ಚುನಾವಣೆ ಯಾವುದೇ ಇದ್ರೂ ಕೂಡ ಬೆಂಗಳೂರಿನಲ್ಲಿ ಮತದಾನ ಪ್ರಮಾಣ ಕಡಿಮೆ ಆಗುತ್ತೆ. ಆದರೆ ಲೋಕಸಭಾ ಚುನಾವಣೆಗೆ ಮತದಾನದ ಪ್ರಮಾಣ ಹೆಚ್ಚಿಸುವ ನಿಟ್ಟಿನಲ್ಲಿ ರಜೆ ಘೋಷಣೆಗೆ ಖಡಕ್ ಆದೇಶವನ್ನು ಹೊರಡಿಸಲಾಗಿದೆ. ಸ್ಯಾಲರಿ ಸಹಿತ ರಜೆಗೆ ಆದೇಶವನ್ನು ಮಾಡಲಾಗಿದೆ.
ಲೋಕಸಭಾ ಚುನಾವಣೆಯ ಮತದಾನಕ್ಕೆ ಕೇವಲ ಹತ್ತು ದಿನಗಳು ಬಾಕಿ ಇವೆ. ಎಲ್ಲಾ ಪಕ್ಷಗಳ ನಾಯಕರು ಭರ್ಜರಿ ಪ್ರಚಾರ ಮಾಡ್ತಿದ್ದಾರೆ. ಆದರೆ ಮತದಾನ ಮಾಡಲು ಕಾರ್ಮಿಕರಿಗೆ ಸಂಬಳ ಸಹಿತ ರಜೆ ನೀಡುವಂತೆ ಚುನಾವಣಾ ಆಯೋಗ ಆದೇಶ ಕೊಟ್ಟಿದೆ. IT BT ಕಂಪನಿಗಳ ಮುಖ್ಯಸ್ಥರ ಜೊತೆ ಸಭೆ ನಡೆಸಿ ಸಂಬಳ ಸಹಿತ ರಜೆ ನೀಡುವಂತೆ ಸೂಚನೆ ಕೊಡಲಾಗಿದೆ. ಕೇವಲ ರಾಜ್ಯದ ಮತದಾರರು ಮಾತ್ರವಲ್ಲ, ಇತರೆ ರಾಜ್ಯಗಳ ಉದ್ಯೋಗಿಗಳಿಗೂ ಅವರ ಮತದಾನ ದಿನ ಊರಿಗೆ ತೆರಳಲು ಅವಕಾಶ ಕೊಡಲು ಸೂಚಿಸಲಾಗಿದೆ.
ನಿರಂತರವಾಗಿ ನಮ್ಮ ಇಲ್ಲಿ ಕಾಮನ್ ಏರಿಯಾ ಇರುತ್ತೆ, ಮೆಸ್ ಇರುತ್ತೆ, ಅಲ್ಲಿ ಇದನ್ನು ಡಿಸ್ಪ್ಲೇ ಮಾಡಬೇಕು ಇತ್ಯಾದಿ ಹೇಳಿದ್ದೇವೆ. ಸೊ ಅವರು ಎಲ್ಲರೂ ಮುಂದೆ ಬಂದು ಈ ಎಲ್ಲ ಮಾಡೇ ಮಾಡ್ತೀವಿ ಅಂತ ನಮಗೆ ಆಶ್ವಾಸನೆ ನೀಡಿದ್ದಾರೆ. ಅದರಂತೆ ಈ ಸಲ ನಾವು I T B T ಸೆಕ್ಟರಿಂದ ಜಾಸ್ತಿ ವೋಟಿಂಗ್ ಆಗ್ತದೆ ಅಂತ ನಾವು ನಮಗೆ ನಂಬಿಕೆ ಇದೆ. ನಿನ್ನೆ ರಜೆ ಘೋಷಣೆ ಅವರು ಅಧಿಸೂಚನೆ ನಾವು ಏನಿತ್ತು ಅವರ ಹತ್ರ ಕೆಲವರ ಹತ್ರ ಇತ್ತು, ಕೆಲವರ ಹತ್ರ ಇರಲಿಲ್ಲ.
ಓಕೆ. ಹೌದು.
ಅದು ನಾವು ಕೂಡ ಇಲ್ಲಿ ಹಂಚಿದ್ದೇವೆ.
ಹಾಂ.
ಈ ಬಗ್ಗೆ IT BT ಇಲಾಖೆ, ಚುನಾವಣಾಧಿಕಾರಿ, ಬಿಬಿಎಂಪಿ ಅಧಿಕಾರಿಗಳು ಜಂಟಿಯಾಗಿ IT BT association ಜೊತೆ ಸಭೆ ನಡೆಸಿ ರಜೆ ನೀಡುವ ಬಗ್ಗೆ ಕಂಪನಿ ಮುಖ್ಯಸ್ಥರಿಗೆ ಮನವರಿಕೆ ಮಾಡಿದ್ದಾರೆ. ಈ ಬಗ್ಗೆ ಮಾತನಾಡಿದ IT BT ಇಲಾಖೆ ಕಾರ್ಯದರ್ಶಿ ಏಕ್ ರೂಪ್ ಕೌರ್, ಈ ಬಾರಿ IT BT ಕಂಪನಿಗಳಿಗೆ ಮತದಾನ ದಿನ ಸಂಬಳ ಸಹಿತ ರಜೆ ನೀಡಬೇಕು ಅಂತ ಸೂಚನೆ ಕೊಡಲಾಗಿದೆ. ಇದಕ್ಕೆ ಕಂಪನಿಗಳು ಒಪ್ಪಿಗೆ ಸೂಚಿಸಿದ್ದಾರೆ ಎಂದಿದ್ದಾರೆ.
ಬಿ ಎಂ ಪಿ ಅವರು ನಮ್ಮ ಈ ಎಲ್ಲ I T B T companies ಜೊತೆಯಲ್ಲಿ ಒಂದು ಸಂವಾದವನ್ನು ಮಾಡಿದ್ದಾರೆ. ಎಲ್ಲ ಕಂಪನೀಸ್ಗೆ ತಿಳಿಸಲಾಗಿದೆ ದಟ್ ಆ ದಿವಸ ರಜೆ ಕೊಡಬೇಕು, ಯಾವುದೇ ರೀತಿ ಎಂಪ್ಲಾಯೀಸನ್ನು ಆಫೀಸಲ್ಲಿ ಬರೋದು ಇದು ಹೇಳಬಾರ್ದು. ಸೊ ಎಲ್ಲರಿಗೆ ಆ ದಿವಸ ರಜೆ ಕೊಟ್ಟು ಅವರಿಗೆ ಅವ್ರದ್ದು ಮತವನ್ನು ಚಲಾಯಿಸಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಎಲ್ಲ ಕಂಪನೀಸ್ಗೆ ತಿಳಿಸಿದ್ದಾರೆ.
ಕಡ್ಡಾಯವಾಗಿ ಮತದಾರರು ಮತಗಟ್ಟೆಗೆ ಬರುವ ನಿಟ್ಟಿನಲ್ಲಿ ಬಿಬಿಎಂಪಿ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಪ್ರತಿ ಮನೆಗೂ ಭೇಟಿ ನೀಡಿ ಮತದಾನ ಮಾಡುವಂತೆ ಸ್ಟಿಕ್ಕರ್ ರೂಪದ ಆಹ್ವಾನ ಪತ್ರಿಕೆ ಕೊಟ್ಟು ಆಹ್ವಾನಿಸುತ್ತಿದೆ. ಕ್ಯೂಆರ್ ಕೋಡ್ ಇರುವ ಸ್ಲಿಪ್ ಅನ್ನ ಹಂಚಿಕೆ ಮಾಡ್ತಿದೆ. ಹನ್ನೆರಡು ಲಕ್ಷ ಮನೆಗಳಿಗೆ ಮತದಾನಕ್ಕೆ ಆಹ್ವಾನ ಹಾಗೂ ಕ್ಯೂಆರ್ ಕೋಡ್ ಸ್ಲಿಪ್ ಹಂಚಿಕೆ ಮಾಡಲಾಗ್ತಿದೆ. ಲೋಕಸಭೆ ಚುನಾವಣೆಯಲ್ಲಿ ಬೆಂಗಳೂರಿನಲ್ಲಿ ದಾಖಲೆಯ ಮತದಾನ ಮಾಡಿಸಲು ಹಲವು ಬಗೆಯ ಕಾರ್ಯತಂತ್ರ ರೂಪಿಸಿದೆ. IT BT ಉದ್ಯೋಗಿಗಳು ರಜೆ ಸಿಕ್ತು ಅಂತ ಮಸ್ತಿ ಮಾಡಲು ಹೋಗದೆ ಮತದಾನ ಮಾಡಬೇಕಾಗಿದೆ. Ashiq Mulki, news eighteen.
Hebbal ಮೇಲ್ಸೇತುವೆ ಮೂಲಕ ನಗರಕ್ಕೆ ಎಂಟ್ರಿ ಆಗೋರು ಬದಲಿ ಮಾರ್ಗವನ್ನ ಬಳಸಬೇಕಿದೆ. ಅದರಲ್ಲೂ ಪ್ರಮುಖವಾಗಿ ಕೆಆರ್ಪುರಂ ಟು ನಾಗವಾರದಿಂದ ಮೇಕ್ರಿ ಸರ್ಕಲ್ ಬರೋರು ಮಾತ್ರ ನಾಳೆಯಿಂದ ರೂಟ್ ಅನ್ನ ಬದಲಾಯಿಸಲೇಬೇಕು. ಒಂದ್ ವೇಳೆ ಯಾಮಾರಿದ್ರೆ ಸಂಕಷ್ಟ ಫಿಕ್ಸ್. ಯಾಕೆ ನೋಡಿ.
ಬೆಂಗಳೂರಿನ ಹೆಬ್ಬಾಳ ಮೇಲ್ಸೇತುವೆಗೆ ಎರಡು ಹೊಸ ಟ್ರ್ಯಾಕ್ಗಳನ್ನು ಸೇರಿಸಲು ಬಿಡಿಎ ಕಾಮಗಾರಿ ಆರಂಭವನ್ನ ಮಾಡ್ತಿದ್ದು, ಸಂಚಾರಿ ಪೊಲೀಸರು ಮಾರ್ಗ ಬದಲಾವಣೆ ಮಾಡಿದ್ದಾರೆ. ಕೆಆರ್ಪುರ ಲೂಪ್ ಸೇರುವ ಮುಖ್ಯ ಟ್ರ್ಯಾಕ್ ಬಳಿ ಎರಡು ಸ್ಪ್ಯಾನ್ಗಳನ್ನು ಕಿತ್ತು ಹಾಕಲು ತಯಾರಿಯನ್ನ ನಡೆಸಲಾಗಿದೆ. ಹೀಗಾಗಿ ಕೆಆರ್ಪುರಂ ಲೂಪ್ನಲ್ಲಿ ಮುಂದಿನ ನಾಲ್ಕು ತಿಂಗಳವರೆಗೆ ಟ್ರಾಫಿಕ್ ದಟ್ಟಣೆ ತಪ್ಪಿಸಲು ಪರ್ಯಾಯ ಮಾರ್ಗ ಬಳಕೆಗೆ ಮನವಿಯನ್ನ ಮಾಡಲಾಗಿದೆ. ಇನ್ನು ನಾಳೆಯಿಂದ ನಾಗವಾರ ಕಡೆಯಿಂದ ಹೆಬ್ಬಾಳ ಮೇಲ್ಸೇತುವೆಗೆ ಬರುವ ವಾಹನಗಳ ಪೈಕಿ ಬೈಕ್ಗಳನ್ನ ಬಿಟ್ಟು ಉಳಿದೆಲ್ಲ ವಾಹನಗಳಿಗೆ ಕೆಆರ್ಪುರ ಅಪ್ ರ್ಯಾಂಪ್ ಅನ್ನ ಮುಚ್ಚಲಾಗಿದೆ. ನಾಗವಾರದ ಔಟರ್ ರಿಂಗ್ ರಸ್ತೆಯ ಕಡೆಯಿಂದ ನಗರದ ಒಳಗೆ ಮೇಕ್ರಿ ಸರ್ಕಲ್ ಮುಖಾಂತರ ಬರ್ತಿದ್ದ ಚಾಲಕರು ಹೆಬ್ಬಾಳ ಸರ್ಕಲ್ನಲ್ಲಿ ಬಲ ತಿರುವನ್ನ ಪಡೆದು ಕೊಡಿಗೆಹಳ್ಳಿ ಜಂಕ್ಷನ್ ಬಳಿ ಯೂಟರ್ನ್ ಪಡೆದು ಸರ್ವಿಸ್ ರೋಡ್ನಿಂದ ಹೆಬ್ಬಾಳ ಫ್ಲೈಓವರ್ ರ್ಯಾಂಪ್ ಮುಖೇನ ನಗರದ ಒಳಗೆ ಪ್ರಯಾಣವನ್ನು ಮಾಡಬೇಕಾಗಿದೆ. ಕೆಆರ್ಪುರಂ ನಾಗವಾರ ಕಡೆಯಿಂದ ನಗರದ ಕಡೆಗೆ ಬರುವ ವಾಹನಗಳ ಚಾಲಕರು ಪರ್ಯಾಯ ಮಾರ್ಗಗಳನ್ನು ಬಳಸಬೇಕಿದೆ.
ಎಲ್ಲ ರೀತಿಯ ವಾಹನಗಳು, ದ್ವಿಚಕ್ರ ವಾಹನಗಳು ಅಂದರೆ ಟೂ ವೀಲರ್ ಹೊರತುಪಡಿಸಿ ನಿಷೇಧ ಮಾಡಲಾಗಿದೆ. ಯಾರು ಮೇಕ್ರಿ ಸರ್ಕಲ್ಗೆ ಹೋಗಬೇಕಾಗಿದೆ ಅವರು ಫ್ಲೈಓವರ್ ಹತ್ತಕ್ಕಾಗೋದಿಲ್ಲ. ಅವರು ತೆಳಗಡೆ ಬಂದು ಹೆಬ್ಬಾಳ ಸರ್ಕಲ್ ಫ್ಲೈಓವರ್ ತೆಳಗೆ ಬಂದು ರೈಟ್ ಟರ್ನ್ ತೊಗೊಂಡು ಕೊಡಗೆಹಳ್ಳಿಗೆ ಹೋಗಿ, ಕೊಡಗೆಹಳ್ಳಿಯಲ್ಲಿ ನಾವೊಂದು ಸಿಗ್ನಲ್ಗಿಂತ ಮುಂಚೆನೇ ಒಂದು ಯೂ ಟರ್ನ್ ಮಾಡಿಕೊಟ್ಟಿದ್ವಿ. ಯೂ ಟರ್ನನ್ನು ತೊಗೊಂಡು ಸರ್ವಿಸ್ ರೋಡ್ಗೆ ಹತ್ತಿ ತಿರ್ಗಾ ವಾಪಸ್ ಈ ಕಡೆ ಬರಬೇಕಾಗಿದೆ.
ಒಟ್ನಲ್ಲಿ ನಾಲ್ಕು ತಿಂಗಳು ಹೆಬ್ಬಾಳ ಮೂಲಕ ನಗರಕ್ಕೆ ಬರೋರಿಗೆ ಕಿರಿಕಿರಿ ತಪ್ಪಿದ್ದಲ್ಲ. ಹೆಬ್ಬಾಳ ಮಾರ್ಗದಲ್ಲಿ ಓಡಾಡುವ ಜನರು ಸ್ವಲ್ಪ ಜಾಗೃತರಾಗಿರಬೇಕು, ಇಲ್ಲದಿದ್ರೆ ಟ್ರಾಫಿಕ್ನಲ್ಲಿ ಸಿಲುಕಬೇಕಾಗತ್ತೆ. Gangadhar Vagata, news eighteen, Bengaluru.